ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಾರ್ಕೋನಹಳ್ಳಿ ಡ್ಯಾಮಿಗೆ ಬಂದಿದ್ದೀನಿ. ನನ್ನ ಹಿಂದೆ ನೀವೇನು ನೋಡ್ತಾ ಇದ್ದೀರಾ, ಶಿಂಷಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಒಂದು ಮಾರ್ಕೋನಹಳ್ಳಿ ಡ್ಯಾಮ್. ನೋಡಿ, ನನ್ನ ಹಿಂದೆ ಅಲ್ಲಿ ಡ್ಯಾಮ್ ಗೇಟ್ಸ್ ಕಾಣ್ತಾ ಇದೆ. ಈ ವರ್ಷ ಮಳೆ ಇಲ್ಲದ ಕಾರಣ ಎಲ್ಲ ಕೆರೆಗಳು, ಡ್ಯಾಮುಗಳು ಎಲ್ಲ ಬತ್ತೋಗಿದೆ. ಹಾಗೂ ನಮ್ಮ ಮುಂದೆ ಕಾಣ್ತಾ ಇರೋ ಶಿಂಷಾ ನದಿನೂ ಸಹ. ನಾನೇನು ಇವಾಗ ನಿಂತ್ಕೊಂಡಿದ್ದೀನಿ ಒಂದು ಮೇನ್ ರೋಡಿನ ಹತ್ರ, ಮೇ ಬಿ ಇಲ್ಲೊಂದು ಆಲ್ದ ಮರ ಇದೆ. ಈ ಶಿಂಷಾ ನದಿ ತುಂಬಿದ್ರೆ ಈ ಆಲ್ದ ಮರದ ಬುಡ ಏನು ಕಾಣ್ತಾ ಇದೆ, ಈ ಬುಡದ ತನಕನೂ ನೀರು ನಿಂತ್ಕೊಂಡಿರೋದನ್ನ ನಾನು ನೋಡಿದ್ದೀನಿ. ಹಾಗೂ ನೀರು ತುಂಬಿದಾಗ ಮೋಸ್ಟ್ಲಿ ನೋಡಿ ಅಲ್ಲಿ ಒಂದು JCB work ಮಾಡ್ತಾ ಇದೆ. ಆ JCBನೂ ಕೂಡ ಮುಚ್ಚೋಗುವಷ್ಟು ನೀರು ನಿಲ್ಲುತ್ತೆ. ಹಾಗೂ ಈ ಹಿನ್ನೀರಿನ ನೀರು ಬಂದು ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ದೇವಸ್ಥಾನದ ಹಿಂಬದಿಗೆ ಬರುತ್ತೆ. ಇಲ್ಲಿ ಗಮನಿಸ್ಬೋದು, ಕೆಲವೇ ಅಡಿಗಳ ಅಂತರದಲ್ಲಿ ನಾನು ನಿಂತ್ಕೊಂಡಿದ್ದೀನಿ. ಈ ಶಿಂಷಾ ನದಿಯ ತಪ್ಪಲಲ್ಲಿ ಮೈಸೂರಿನಲ್ಲಿ ಹೇಗೆ ರಂಗನತಿಟ್ಟಲ್ಲಿ ಬೇರೆ ಊರುಗಳಿಂದ ಬಂದಿರೋ ಪಕ್ಷಿಗಳೆಲ್ಲ ತಮ್ಮ ಸಂತಾನ ಅಭಿವೃದ್ಧಿ ಮಾಡಿಕೊಂಡು ಅಲ್ಲೇ ವಾಸ ಮಾಡಿಕೊಂಡು ಹಾಗೂ ಬೇರೆ ಬೇರೆ ಜಾಗಕ್ಕೂ ಹೋಗುತ್ತೆ. ಸೊ ಅದೇ ರೀತಿ ಈ ಒಂದು ಜಾಗದಲ್ಲೂ ಸಹ ಇಲ್ಲೇ ನಿಮ್ಮ ಕಣ್ಮುಂದೆ ನೋಡ್ತಾ ಇರ್ಬೋದು, ಸುಮಾರು ಒಂದು ಕೊಕ್ಕರೆಗಳು, ಪಕ್ಷಿಗಳೆಲ್ಲ ಇದೆ ನೀರೊಳಗಡೆ. ಇಲ್ಲಿ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟರ ಮಟ್ಟಿಗೆ ಬಂದು ಇಲ್ಲಿ ನೀರು ನಿಂತ್ಕೊಳುತ್ತೆ ಅಂತ. ಇಲ್ಲಿ ನೋಡಿ, ನಾನು ನಿಂತಿರೋ ಜಾಗದಿಂದ ಸುಮಾರು ಒಂದು 10 ಅಡಿಯಷ್ಟು ಕೆಳಗಡೆ ಇದೆ ನೀರು. ಇವಾಗ ಸುಮಾರು 78 ಅಡಿಗಳಷ್ಟು ನೀರು ಈ ಜಾಗದಲ್ಲಿ ನಿಲ್ಲುತ್ತೆ. ಮೈಸೂರಿನ ಮಹಾರಾಜರಾದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಜಾಗವನ್ನು ವೀಕ್ಷಿಸಿ ಇಲ್ಲಿ ಒಂದು ಡ್ಯಾಮ್ ಕಟ್ಟಬೇಕು ಅಂತ ಅಂದ್ಕೊಂಡು ಅವರು ನಮ್ಮ ಭಾರತ ರತ್ನ ಸರ್ ಎಂ ವಿ ವಿಶ್ವೇಶ್ವರಯ್ಯವ್ರನ್ನ ಕರೆದು ಈ ಜಾಗನ ತೋರಿಸಿ ಇಲ್ಲೊಂದು ಡ್ಯಾಮ್ ಕಟ್ಟಬೇಕು ಅಂತ ಅವ್ರು ಪ್ಲ್ಯಾನ್ ಮಾಡ್ತಾರೆ. ಇವಾಗ ನಾನು ಆ್ಯಕ್ಚುಲಾಗಿ ಒಂದು ನೀರಿನ ಒಂದು ತುದಿ ಏನು ಒಂದು 78 ಅಡಿಗಳಷ್ಟು ನಿಂತ್ಕೊಳತ್ತೆ. ಆ ತುತ್ತ ತುದಿಯಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ.
ಇಲ್ಲಿ ಕಣ್ಣು ಎಷ್ಟು ದೂರ ಹಾಯಿಸ್ತೀರ ಅಷ್ಟು ಹಾಯಿಸಿದಷ್ಟು ನಮಗೆ ಬರೀ ನೀರೇ. ಇಷ್ಟು ದೊಡ್ಡದಾಗಿ ವಿಶಾಲವಾಗಿ ನಿಂತ್ಕೊಳೋದ್ರಿಂದನೇ ಇದನ್ನು ಜಲಾಶಯ ಅಂತ ಕರೀತಾರೆ. ಅವು ಇವಾಗ ಜಸ್ಟ್ 2 ವರ್ಷಗಳ ಹಿಂದೆನೇ ನಾನು ಇಲ್ಲಿ ಬಂದು ಹೋಗಿದ್ದೆ. ಆವಾಗ ಮೋಸ್ಟ್ಲಿ ನಾನು ನಿಂತಿರೋ ಜಾಗನೂ ಎಲ್ಲ ನೋಡಿ ಎಷ್ಟು ಹೈಟಲ್ಲಿದೆ, ಅಷ್ಟು ಕೆಳಗಡೆ ಇಳ್ದಿದ್ದೀನಿ. ನಾನು ನಿಂತಿರೋ ಜಾಗ ಎಲ್ಲ ನೀರಲ್ಲಿ ಮುಳುಗೋಗಿರತ್ತೆ. ಯಾಕಂದರೆ ಅಲ್ಲಿ ಒಂದು ಸುಮಾರು 78 ಅಡಿಗಳಷ್ಟು ನೀರು ನಿಂತ್ಕೊಂಡಿದ್ದ ತಕ್ಷಣ ಏನಾಗುತ್ತೆ, ಅಲ್ಲಿ ಆಟೋಮೆಟಿಕ್ಕಾಗಿ ಸೈಫೋನ್ ಇನ್ನು ಸಪ್ರೇಟಾಗಿ ಒಂದು ಗೇಟ್ಸ್ಗಳಿದೆ. ಆ ಗೇಟ್ಸ್ಗಳಿಂದ ಆಟೋಮೆಟಿಕ್ಕಾಗಿ ಓಪನ್ ಆಗಿ ಸೊ ಡ್ಯಾಮ್ ನೀರೆಲ್ಲ ಹೊರಗಡೆ ಹೋಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬ್ಯೂಟಿಫುಲ್. ಇಲ್ಲೇನಾದರೂ ಮಾರ್ಕೋನಹಳ್ಳಿ ಡ್ಯಾಮ್ ಏನಾದರೂ ಕಟ್ಟಿಲ್ಲ ಅಂದಿದ್ರೆ ಶಿಂಷಾ ನದಿಗೆ ಯಡಿಯೂರು ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಅನ್ನೋ ಒಂದು ಕಂಪ್ಲೀಟ್ ಒಂದು ಊರಾಗಲಿ ದೇವಸ್ಥಾನ ಆಗಲಿ ಇವತ್ತಿರ್ತಾ ಇರಲಿಲ್ಲ. ಎಲ್ಲ ಆ ಶಿಂಷಾ ನದಿಯ ಒಡಲಲ್ಲಿ ಹೊತ್ಕೊಳ್ಬಿಡ್ತಾಯಿತ್ತು. ನೋಡಿ, ಆ ತುತ್ತ ತುದೀಲಿ ಡ್ಯಾಮ್ ಕಾಣ್ತಾ ಇದೆ ನನಗೆ. ಇವಾಗ ಅಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಮಾರ್ಕೋನಹಳ್ಳಿ ಡ್ಯಾಮ್ನ ಒಂದು ಕಡೆಯ ಡ್ಯಾಮ್ನ ತುದಿ ಈ ಕಡೆಯಿಂದ ಆ್ಯಕ್ಚುಲಿ ಈಗ ಅಲ್ಲೋ ಇಲ್ಲ. ಸೊ ಇಲ್ಲೆಲ್ಲ ಬರೆದಿದ್ದಾರೆ, ಇಲ್ಲಿಂದ ಒಳಗಡೆ ಯಾರೂ ಎಂಟ್ರಿ ಇಲ್ಲ ಅಂತ. ಜಸ್ಟ್ ಈ ಕಡೆಯಿಂದ ಈ ದಾರಿಯಿಂದ ಹೋಗಿ ಅಲ್ಲಿ ಎಂಟ್ರಿ ಇದೆ. ಸೊ ಅಲ್ಲಿ ಮುಂದೆ ನಾನು ತೋರಿಸ್ತೀನಿ. ಮಾರ್ಕೋನಹಳ್ಳಿ ಡ್ಯಾಮಿನ ಗೇಟ್ ಒಳಗಡೆ ಹೋಗ್ತಾ ಇದ್ದೀನಿ.
ಡ್ಯಾಮಿನ ಕಟ್ಟೆ, ಅಲ್ಲಿ ಮೆಟ್ಲುಗಳು ಕಾಣ್ತವೆ. ಆ್ಯಕ್ಚುಲಾಗಿ ಇದೊಂದು ಬ್ಯೂಟಿಫುಲ್ ಪಾರ್ಕ್. ಇದಕ್ಕೊಂದು ಜೋರಾಗಿ ಫಂಕ್ಷನ್ನೇ ಮಾಡಿದರು, ಒಂದು ದೊಡ್ಡದಾಗ ಒಂದು ಪಾರ್ಕ್ ಮಾಡಿದ್ದೀವಿ ಅಂತ. ಅವತ್ತಿನ ದಿನಕ್ಕೆ ಇದು ಎಕ್ಸಲೆಂಟ್. ಇಲ್ಲಿ ಸುತ್ತಮುತ್ತ ಹಳ್ಳಿಗಳ ಜನಗಳೆಲ್ಲ ಬಂದು ಇಲ್ಲಿ ವೀಕ್ಷಣೆ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಿದ್ರು. ಬಟ್ ಇವತ್ತು ನೋಡಿ, ಮೇಂಟೆನೆನ್ಸ್ ಇಲ್ಲದೆ ಇರೋದ್ರಿಂದ ನಮ್ಮ ಗೌರ್ಮೆಂಟುಗಳು ಮಾಡೋ ಕೆಲಸಗಳು ಸುಮ್ಮನೆ ದುಡ್ಡಾಕ್ತಾರೆ, ಅದನ್ನು ಮೇಂಟೈನ್ ಮಾಡೋಕ್ಕೆ ಬರಲ್ಲ. ಒಂದು ಡ್ಯಾಮಿನ ಪಕ್ಕ ಇರೋ ಒಂದು ಪಾರ್ಕದ ಗತಿನೇ ಈ ರೀತಿ ಅಂದರೆ ಇನ್ನು ಸಿಟಿ ಸೆಂಟ್ರಲ್ಲಿ ಇನ್ನಂಗಿರುತ್ತೆ. ಮೇಲ್ಗಡೆ ಬಂದ್ವಿ. ಓ ಮೈ ಗಾಡ್, ಎಷ್ಟು ನೀರು ಕಡಿಮೆ ಆಗಿದೆ. 2 ವರ್ಷದ ಕೆಳಗಡೆ ನಾನು ಬಂದಾಗ ನೋಡಿ ಇಲ್ಲಿ ಮಣ್ಣು ಏನು ಕಾಣ್ತಾ ಇದೆ, ಈ ಲೆವೆಲ್ಗಿತ್ತು ನೀರು. ಅಲ್ಲಂತೂ ಮೋಸ್ಟ್ಲಿ ಕೈ ಹಾಕಿದ್ರೆ ಅಲ್ಲೇ ಹಾಗೆ ಸಿಗ್ತಾಯ್ತೇನೋ ಅನಿಸುತ್ತೆ. ಅಲ್ಲಿ 2 ಗೇಟ್ಸ್ ಬರುತ್ತೆ, ದೊಡ್ಡ ದೊಡ್ಡ ಗೇಟ್ಸು ಪ್ಲಸ್ ಮ್ಯಾನ್ಯಲ್ ಗೇಟ್ಸ್ ಕೂಡ ಇದೆ. ಅಲ್ಲಿ ಕಾಣ್ತಾ ಇರ್ಬೋದು ಒಂದು ಇದೇ ಥರ ಗೋಡೆ ಕಾಣ್ತಾ ಇದೆ, ಈ ಥರ ups and down ups and down ಥರ. ಅಲ್ಲಿ 4 ಗೇಟ್ಸ್ಗಳಿದೆ. ಇಲ್ಲಿ ನೀರು ತುಂಬ ತುಂಬಿಕೊಂಡಾಗ ಆ ಕಡೆ ಏನು ಗೇಟ್ ಕಾಣ್ತಾ ಇದೆ, ಆಟೋಮೆಟಿಕ್ಕಾಗಿ ಅಲ್ಲಿಂದ ನೀರು ಪಾಸಾಗಿಬಿಡುತ್ತೆ. ಆಮೇಲೆ ಇಲ್ಲಿ ಈ ಮ್ಯಾನ್ಯಲ್ ಗೇಟ್ಸ್ನ ಇವರುಗಳು ಓಪನ್ ಮಾಡೋದಾಗಲಿ ಸುತ್ತಮುತ್ತ ಎಲ್ಲ ಬಿಟ್ಕೊಳ್ತಾರೆ. ಆ ಒಂದು ನೀರು ಹರಿಯೋ ರಭಸ ಸುಮಾರು ಒಂದು 7 ಕಿಲೋಮೀಟ್ರಷ್ಟು ದೂರದಷ್ಟು ಆ ಶಬ್ದ ಕೇಳುತ್ತೆ ಅಂತ ನಾನು ಕೆಲವು ವ್ಲಾಗ್ಸಲ್ಲಿ ಕೇಳಿದ್ದೀನಿ. ಹಾಗೂ ಇಲ್ಲಿ ಒಂದು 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 ಸೈಫೋನ್ ಆದಾಗ ನಾನು ನೋಡು ಕೂಡ ಇದ್ದೀನಿ, ಅಷ್ಟು ಜೋರಾಗಿ ನೀರು ಹರಿಯುತ್ತೆ.
ಹೋದ್ಸತಿ ನಾನು ಬಂದಾಗ ಈ ಗೇಟ್ ಒಳಗಡೆ ಹೋಗಿ ಅಲ್ಲಿ ಆ್ಯಕ್ಚುಲಾಗಿ ಒಂದು ನೀರು ಹರಿಯತ್ತೆ ಒಂದು ಜಾಗ ಇದೆ ಅಲ್ಲಿ, ಅವ್ರು ತೋರಿಸಿದ್ರು ಒಬ್ಬರು. ಅದು ತುಂಬ ಖುಷಿ ಆಯಿತು ಆ ಜಾಗ ನೋಡಿದಾಗ. ಅದು ಎಷ್ಟು ರಭಸವಾಗಿ ಹರಿಯುತ್ತೆ ಅಂದರೆ ಆ ಪೈಪ್ ಒಳಗಡೆ ನೀರು ಅದನ್ನು ಅಂತ. ಮೋಸ್ಟ್ಲಿ ಏನೋ ಮುಚ್ಚಿದ್ದಾರೆ, ನೋಡೋಣ. ಆ ಕಡೆನೂ ಮೇಲ್ಗಡೆ ಹತ್ಕೊಂಡು ಬರ್ಬೋದು. ಅಲ್ಲೂ ಒಂದು ಸತಿ ನಾನು ಪ್ರಯತ್ನ ಪಡ್ತೀನಿ ಬರೋದಕ್ಕೆ. ಈ ಡ್ಯಾಮಿನ ವಿಶೇಷತೆ ಏನು ಗೊತ್ತಾ? ನಮ್ಮ ಮೈಸೂರು ಮಹಾರಾಜರಾದ ನಾಲ್ವಡಿ ಶ್ರೀ ಕೃಷ್ಣರಾಜೇಂದ್ರ ಒಡೆಯರು 1938 ಹಾಗೂ 1940 ಕೇವಲ 2 ವರ್ಷದಲ್ಲಿ ಈ ಡ್ಯಾಮ್ನ ಕೆಲಸ ಕಾರ್ಯಗಳ ಮುಗಿಸಿದ್ದಾರೆ. ಸೊ ಈ ಡ್ಯಾಮ್ನ ನಮ್ಮ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ನೇತೃತ್ವದಲ್ಲಿ ಹಾಗೂ ಅವರ ಐಡಿಯಾಗಳಿಂದಲೇ ಈ ಡ್ಯಾಮ್ನ ಸಂಪೂರ್ಣಗೊಂಡಿರೋದು. 1938ರಲ್ಲಿ ದೈವ ಸಂಭೂತರಾದ ಮೈಸೂರು ಮಹಾರಾಜರು ನಾಲ್ವಡಿ ಶ್ರೀ ಕೃಷ್ಣ ರಾಜೇಂದ್ರ ಒಡೆಯರು ತಮ್ಮ ಮಗನಾದ ಜಯಚಾಮರಾಜೇಂದ್ರ ಒಡೆಯರ ಮದುವೆ ಮಾಡ್ತಾರೆ. ಆ ಮದುವೆ ಎಷ್ಟು ಲಕ್ಸುರಿ ಆಗಿತ್ತು ಅಂದರೆ ಕೋಟ್ಯಾಂತರ ರೂಪಾಯಿ ಆ ಮದುವೆಗೆ ಅವ್ರು ಖರ್ಚು ಮಾಡಿರ್ತಾರೆ. ಆ ಕೋಟ್ಯಾಂತರ ರೂಪಾಯಿನ ಯಾವ ರೀತಿ ಖರ್ಚು ಮಾಡಿರ್ತಾರೆ ಅಂದರೆ, ಎಷ್ಟೋ ಡ್ಯಾಮುಗಳು ಕಟ್ಟಿದ್ದಾರೆ, ಎಷ್ಟೋ ಹಾಸ್ಪಿಟಲ್ಗಳು ಕಟ್ಟಿದ್ದಾರೆ, ಎಷ್ಟೋ ಲ್ಯಾಬುಗಳು ಕಟ್ಟಿದ್ದಾರೆ, ಎಷ್ಟೋ ಸ್ಕೂಲ್ಸ್ ಕಟ್ಟಿದ್ದಾರೆ, ಎಷ್ಟೋ ಕಾಲೇಜುಗಳು ಕಟ್ಟಿದ್ದಾರೆ. ಇವತ್ತು ನೀವು ಕರ್ನಾಟಕದಾದ್ಯಂತ ಯಾವುದೇ ಮೂಲೆಗೆ ಹೋದರೂ ಇಂದಿಗೂ ಎಲ್ಲೋ ಒಂದು ಕಡೆ ಮೈಸೂರು ಸಂಸ್ಥಾನದವರು ಸ್ಥಾಪಿಸಲ್ಪಟ್ಟಿರುವ ಯಾವುದಾದ್ರೂ ಒಂದು ಹಾಸ್ಪಿಟ್ಲ್ ಇರ್ಬೋದು, ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ನಾವು ಕಾಣಲೇ ಕಾಣ್ತೀವಿ. ಅವರು ತಮ್ಮ ಮಗನ ಮದುವೆಯನ್ನು ಲಕ್ಸುರಿಯಾಗಿ ಸಾವಿರಾರು ಜನಕ್ಕೆ ಹೇಳ್ಕೊಂಡು, ಸಾವಿರಾರು ಜನಕ್ಕೆ ಅವ್ರ ಲಕ್ಸುರಿ ತೋರಿಸ್ಕೊಂಡು ಫುಲ್ಲು ಮಜಾ ಮಾಡ್ಬೋದಿತ್ತು. ಆದರೆ ಅವ್ರು ಆ ರೀತಿ ಮಾಡದೆ ಏನು ಹೇಳ್ತೀವಿ, ಮುಂದೆ ಜನಕ್ಕೆ ಉಪಯೋಗ ಆಗೋ ರೀತಿ ನಮ್ಮ ಮುಂದಿನ ಪೀಳಿಗೆ ಏನು ಹೇಳ್ತಾರೆ ಅದಕ್ಕೊಂದು ವರ್ಡಿದೆ ದೃಷ್ಟಿಯಿಂದ ಅವ್ರು ಯೋಚನೆ ಮಾಡಿದ್ದಕ್ಕೆ ಇವತ್ತೇನು ನಾವು ಎಷ್ಟೋ ಡ್ಯಾಮುಗಳು ನೋಡ್ತಾ ಇದ್ದೀವಿ, ಎಷ್ಟೋ ಸ್ಕೂಲ್ಗಳು ನೋಡ್ತಾ ಇದ್ದೀವಿ, ಎಷ್ಟೋ ಕಾಲೇಜುಗಳು ನೋಡ್ತಾ ಇದ್ದೀವಿ, ಎಷ್ಟೋ ಹಾಸ್ಪಿಟ್ಲ್ಗಳು ನೋಡ್ತಾ ಇದ್ದೀವಿ. ಅದೆಲ್ಲ ಅವರ ಒಂದು ಆ ವ್ಯಕ್ತಿತ್ವ, ಅವರ ಒಂದು ಆಲೋಚನೆ, ಅವರಲ್ಲಿದ್ದ ಪರಿಸರ ಪ್ರೇಮ, ಅವರಲ್ಲಿದ್ದ ಅವರ ಪ್ರಜೆಗಳ ಯೋಗಕ್ಷೇಮದಿಂದ ಇಷ್ಟೆಲ್ಲ ಅವರು ಮಾಡಿ ಬಿಟ್ಟು ಹೋಗಿದ್ದಾರೆ. ಇಲ್ಲೊಂದು ಮ್ಯಾನ್ಯಲ್ ಗೇಟ್ ಇದೆ. ಈ ಗೇಟನ್ನು ಓಪನ್ ಮಾಡಿದ್ರೆ ಇಲ್ಲಿ ಸುತ್ತಮುತ್ತ ರೈತಾಪಿ ಜನಗಳಿಗೆ ಅನುಕೂಲ ಆಗೋಂಥ ಒಂದು ಚಾನಲ್ ಮಾಡಿದ್ದಾರೆ, ಅವ್ರಿಗೆಲ್ಲ ಯೂಸ್ ಆಗುತ್ತೆ ನೀರು. ತನ್ನ ರಾಜ್ಯದ ಪ್ರಜೆಗಳಿಗೋಸ್ಕರ ಮೈಸೂರು ಮಹಾರಾಜರು ಇಂದಿಗೂ ಸಹ ಅವ್ರು ಮಾಡಿರೋ ಕೆಲಸಗಳನ್ನ ನಾವು ನಮ್ಮ ಕಣ್ಣಾರೆ ನೋಡ್ತಾ ಇದ್ದೀವಿ. ನೋಡೋದು ಮಾತ್ರ ಅಲ್ಲ, ಎಷ್ಟೋ ಪೀಳಿಗೆಗಳು ತಲೆ ತಲಾಂತರಗಳೆಲ್ಲ ಅನುಭವಿಸ್ತಾ ಇದ್ದೀವಿ. ಆದ್ದರಿಂದನೇ ನಾನು ಹೇಳೋದು, ನಾವು ಯಾರಿಗೆ ಬೆಳಿಗ್ಗೆ ಎದ್ದು ನಮಸ್ಕಾರ ಮಾಡ್ತೀವೋ ಮಾಡಲ್ವೋ ಅದು ನಮಗೆ ಗೊತ್ತಿಲ್ಲ, ಆದರೆ ಮೈಸೂರು ಮಹಾರಾಜರಿಗೆ ನಾವು ಮಾಡಲೇಬೇಕು. ಯಾಕಂದರೆ ಇವತ್ತು ಮನೆಗೆ ಹೋಗಿದ ತಕ್ಷಣ ನಲ್ಲಿ ಆನ್ ಮಾಡಿದ ತಕ್ಷಣ ಟಪಕ್ ಅಂತ ನೀರು ಬರುತ್ತೆ, ಸ್ವಿಚ್ ಆನ್ ಮಾಡಿದ ತಕ್ಷಣ ಲೈಟ್ ಬಂದ್ಬಿಡುತ್ತೆ. ಇದೆಲ್ಲ ಅವರ ಒಂದು ಕೊಡುಗೆ. ಅಷ್ಟು ದೂರದಲ್ಲಿ ನಿಮ್ಗೊಂದು ಬೆಟ್ಟ ಕಾಣ್ತಾ ಇದೆ, ಅಷ್ಟು ಕ್ಲಿಯರ್ ಆಗಿಲ್ಲ, ಆದರೂ ಸ್ವಲ್ಪ ಲೈಟಾಗಿ ಕಾಣ್ತಾ ಇದೆ. ಸೊ ಆ ಬೆಟ್ಟನೇ haddinakallu ಬೆಟ್ಟ. ಆ ಬೆಟ್ಟದ ಮೇಲೂ ಸಹ ನಾನು ನಿಂತ್ಕೊಂಡು ತೋರಿಸಿದ್ದೆ, ಇಲ್ಲಿ ಮಾರ್ಕೋನಹಳ್ಳಿ ಡ್ಯಾಮ್ ಇದೆ ಅಂತ. ಸೊ ಇಲ್ಲಿಂದ ನೋಡಿ ಎಷ್ಟು ಚಿಕ್ಕದಾಗಿ ಕಾಣ್ತಾ ಇದೆ. ಆ ತುತ್ತ ತುದಿಯಲ್ಲಿ ನಮಗೇನು ಬಿಲ್ಡಿಂಗ್ಗಳು ಕಾಣ್ತಾ ಇದೆ, ಅಪಾರ್ಟ್ಮೆಂಟ್ ಥರ. ಸೊ ಅದೇ ಯಡಿಯೂರು. ಈ ಡ್ಯಾಮಲ್ಲಿ ನಿಂತ್ಕೊಂಡಾಗ ನಮ್ಗೆ ಗೊತ್ತಾಗತ್ತೆ ಎಷ್ಟು ದೊಡ್ಡದಾಗಿ ಎಷ್ಟು ಜೋರಾಗಿ ಈ ಡ್ಯಾಮ್ನಲ್ಲಿ ನೀರು ಸಂಗ್ರಹಣೆ ಆಗುತ್ತೆ ಅಂದರೆ, ಯಡಿಯೂರು ಖಂಡಿತ ಮುಚ್ಚೋಗೋ ಪರಿಸ್ಥಿತಿ ಬಂದಿರ್ಬೋದಿತ್ತೇನೋ ಈ ಡ್ಯಾಮ್ ಇಲ್ಲ ಅಂದಿದ್ದರೆ. ಸೊ ಬಟ್ ಇವಾಗ ಡ್ಯಾಮ್ ಇರೋದ್ರಿಂದ ಅಲ್ಲಿ ಏನಾಗಿದೆ, ಎರಡು ರೀತಿಯ ಗೇಟ್ಸ್ ಇದೆ. ಒಂದು ಆಟೋಮೆಟಿಕ್ ಒಂದು ಗೇಟ್ಸ್ ಇದೆ, ಅಲ್ಲಿ ಸೈಫೋನ್ ಗೇಟ್ಸ್, 4 ಗೇಟ್ಸ್ ಕಾಣ್ತಾ ಇದೆ ಆ ಕಡೆ. ಸೊ 78 ಅಡಿಗಳಷ್ಟು ನೀರು ಸಂಗ್ರಹಣೆ ಆಗಿದ ತಕ್ಷಣ ಸೊ ಆ ಕಡೆಯಿಂದ ನೀರು ಧುಮುಕ್ಬಿಡತ್ತೆ, ಎಲ್ಲ ಹೋಗ್ಬಿಡತ್ತೆ. ಸೊ ಆಟೋಮೆಟಿಕ್ ಸೈಫೋನ್ ಗೇಟ್ಸ್ ಅದು. ಅಲ್ಲಿ ಮ್ಯಾನ್ಯಲ್ ಆಗಿ ಇವರು ಕೂಡ ಇಲ್ಲಿ ಓಪನ್ ಮಾಡ್ಕೋತಾರೆ ಸೆಂಟ್ರಲ್ಲಿ. ನಾನು ಹುಟ್ಟಿದವರು ಇಲ್ಲೇ ಪಕ್ಕನೇ, ಮಾರ್ಕೋನಹಳ್ಳಿ ಡ್ಯಾಮಿಂದ ಸುಮಾರು ಒಂದು 15 ಕಿಲೋಮೀಟ್ರಷ್ಟು. ಸೊ Nagamangala ಕ್ಕೆ ತುಂಬ ಹತ್ರ, ಕಲ್ಕುಂದಿ ಅಂತ. ಅವಾಗಿಂದನೂ ಈ ರೂಟಲ್ಲಿ ಕಲಾಸಿಪಾಳ್ಯದಿಂದ ಕೆಲವು ಕಲರ್ ಕಲರ್ ಬಸ್ಸೆಲ್ಲ ಓಡಾಡ್ತಾಯಿತ್ತು. ಆ ದಿನ ನನಗೆ ಜ್ಞಾಪಕ ಇದೆ. ಇವಾಗಲೂ ಕೂಡ ಆ ಒಂದೆರಡು ಬಸ್ಸುಗಳೇ ಓಡಾಡ್ತಾ ಇದೆ ಈ ರೂಟಲ್ಲಿ. ಯಾಕಂದರೆ ರಿಂಗ್ ರೋಡ್ ಆಗಿರೋದ್ರಿಂದ ಸುಮಾರು ಬಸ್ಸುಗಳೆಲ್ಲ ಆ ರಿಂಗ್ ರೋಡ್ ಮೂಲಕನೇ Nagamangala ಗೆ ಹೋಗ್ಬಿಡುತ್ತೆ. ಡ್ಯಾಮ್ ಫ್ರಂಟ್ ಗೇಟ್ ಯಾವ ರೀತಿ ಕಾಣುತ್ತೆ ನೋಡಿ.
ಈ ಕಡೆ ಒಂದು ಪುಟ್ಟದಾದ ಒಂದು ಗೇಟ್ ಇದೆ, ಹೋಗಂಗಿಲ್ಲ. ಜನಸಾಮಾನ್ಯರು ಡ್ಯಾಮ್ ನೋಡೋ ಕುತೂಹಲದಿಂದ ಹೋಗ್ಬೋದು. ಇವಾಗ ನೀರು ಇಲ್ಲದೇ ಇರೋದ್ರಿಂದ ಅಲ್ಲಿ ಎರಡು ಹೋಲ್ಸ್ ಕಾಣ್ತಾ ಇದೆ ಆ 5 ಗೇಟುಗಳ ಪಕ್ಕ. ಅಲ್ಲಿ ಎನಿ ಟೈಮ್ ನೀರು ಬರ್ತಾನೆ ಇತ್ತು. ಬಟ್ ಇವಾಗ ನೀರು ಇಲ್ದಿರೋದ್ರಿಂದ ನೀರು ಸ್ಟಾಪ್ ಮಾಡಿದ್ದಾರೆ. ಸೊ ಈ ಡ್ಯಾಮ್ ತುಂಬಿದಾಗ ಈ 5 ಗೇಟುಗಳಲ್ಲಿ ಯಾವ್ದಾದ್ರು ಒಂದೆರಡು ಗೇಟುಗಳನ್ನ ತೆಗೆದು ಬಿಟ್ಟಾಗ ಅದು ನೋಡಿ ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ಹೊಸ್ದಾಗಿ ಒಂದು ಬ್ರಿಡ್ಜ್ ಕಟ್ತಾ ಇದ್ದಾರೆ. ಸೊ ಇದು ಆ್ಯಕ್ಚುಲಿ ಹಳೆಯ ರಸ್ತೆ, ಇದ್ರ ಮೇಲೆ ವೈಟ್ ಟ್ಯಾಪಿಂಗ್ ಮಾಡಿದ್ದಾರೆ. ಇಲ್ಲಿ ಡ್ಯಾಮ್ ಓಪನ್ ಮಾಡಿದ ತಕ್ಷಣ ಈ ರೋಡಲ್ಲಿ ಯಾರೂ ಓಡಾಡೋಕ್ಕೆ ಆಗಲ್ಲ. ನನಗಿಂತ ಎತ್ತರವಾಗಿ ನೀರು ರಭಸವಾಗಿ ಹರಿತಾ ಇರುತ್ತೆ. ಡ್ಯಾಮಿನ ಜಸ್ಟು ಗೇಟ್ಸ್ಗಳ ಮುಂದೆ ಯಾರಾದರೂ ನಡ್ಕೊಂಡು ಹೋಗಿದ್ದೀರಾ? ಅಲ್ಲೇನು ನಮಗೆ ಕಾಣ್ತಾ ಇದೆ, ಆ ಗೇಟ್ಸ್ ಎಲ್ಲ ಲಂಡನ್ನಲ್ಲಿ ಮಾಡಿಸಿ ತಂದು ಇಲ್ಲಿ ಫಿಟ್ ಮಾಡಿರೋ ಗೇಟ್ಸ್ಗಳು. ಸುಮಾರು ಇದು 1 ರಿಂದ 1.5 ಕಿಲೋಮೀಟ್ರ್ ಇದೆ ಡ್ಯಾಮ್ ಉದ್ದ. ನೀರು ಜಾಸ್ತಿ ಅವ್ರು ಬಿಟ್ಟಿಲ್ಲ, ಅದು ಎಲ್ಲೋ ಅಲ್ಲೋ ಸ್ವಲ್ಪ ನೀರು ಲೀಕ್ ಆಗ್ತಾ ಇರೋ ನೀರೇ ಎಷ್ಟು ಶಬ್ದ ಬರ್ತಾ ಇದೆ ಕೇಳಿಸ್ಕೊಳ್ಳಿ. ಇವಾಗ ನಾವು ಮುಂದೆ ಕಾಣ್ತಾ ಇರೋದು ಏನು ಬಂಡೆಗಳ ಸಾಲು ಏನಿದೆ ಅದೆಲ್ಲ ಏನೂ ಕಾಣ್ತಾ ಇರಲ್ಲ, ಬರೀ ನೀರಿನ ರಭಸನೇ. ಗೇಟಿನ ಹತ್ರ ಹೋಗೋಕ್ಕೆ ಪ್ರಯತ್ನ ಮಾಡ್ತೀನಿ, ಭಯ ಆಗ್ತಾಯಿದೆ, ಆದರೂ ಮಾಡೋಕ್ಕೆ ಮನಸ್ಸು ಪ್ರಚೋದನೆ ಮಾಡ್ತಾಯಿದೆ.
ಮೈ ಗಾಡ್, ಅಷ್ಟು ದೊಡ್ಡದಾಗಿ ನೀರಿರುತ್ತೆ. ಹಿಂದ್ಗಡೆ ಯೋಚನೆ ಮಾಡಿ, ಎಷ್ಟು ದೊಡ್ಡದಾಗಿ ನೀರು ನಿಂತಿರೋ ಜಾಗದಲ್ಲಿ ಇಷ್ಟೇ ಹೋಗೋಕ್ಕಾಗೋದು ಅಷ್ಟೇ. ಮುಂದೆ ಇರೋ ಬಂಡೆಗಳ ಮೇಲೆ ಹೋಗೋಕ್ಕಾಗಲ್ಲ. ಇಲ್ಲಿ ನೀರು ನಿಂತ್ಕೊಂಡ್ಬಿಡಿದೆ ನೋಡಿ. ಯಾರೋ ಬಲೆ ಹಾಕಿದ್ದಾರೆ ಮೀನು ಹಿಡಿಯೋಕ್ಕೆ. ದಾರ ನೋಡಿ ಹೆಂಗೆ ಕಾಣ್ತಾಯಿದೆ. ಬ್ಯೂಟಿಫುಲ್ ರೀ. ನಮ್ಮ ಕರ್ನಾಟಕದಲ್ಲಿರೋ ಅದ್ಭುತನ ನಾವು ಮಾತಾಡಿದ್ರೆ ನಿಜಕ್ಕೂ ಪದಗಳಿಗೆ ಅವಮಾನ. ಬಂದು ನೋಡಬೇಕು, ಅನುಭವಿಸ್ಬೇಕು. ಏನಿದೆ ಕಷ್ಟಪಟ್ಟಿರೋದು ಒಬ್ಬರ ಇಬ್ಬರ, 40,000 ಜನ ಇದಕ್ಕೆ ಈ ಒಂದು ಡ್ಯಾಮ್ ಕಟ್ಟೋದಕ್ಕೆ ಕಷ್ಟಪಟ್ಟಿದ್ದಾರೆ ಅಂದರೆ ಯೋಚನೆ ಮಾಡಿ. ಅದು 1938ರಲ್ಲಿ ಸುಮಾರು 30ರಿಂದ 35 ಲಕ್ಷ ಖರ್ಚು ಮಾಡಿ ಈ ಡ್ಯಾಮ್ ಕಟ್ಟಿದ್ದಾರೆ. ಅವತ್ತಿನ ದಿನಕ್ಕೆ 35 ಲಕ್ಷ. ನಾನು ಹುಟ್ಟಿದ್ದು 80ನೇ ಇಸ್ವಿನಲ್ಲಿ. ಅವತ್ತಿನ ದಿನ 5 ಪೈಸಾಗೂ ಕೂಡ ಒಂದು ಸಣ್ಣ ಪುಟ್ಟ ಚಾಕ್ಲೇಟ್ಗಳಿಗೆ ನಾವು ಅಪ್ಪ ಅಮ್ಮ ಹತ್ರ ಈಸ್ಕೋತಾ ಇದ್ವಿ. ಚಾಕ್ಲೇಟ್ ಸಿಗ್ತಾಯಿತ್ತು, 5 ಪೈಸಾಗ 5, 10 ಪೈಸಾಗ 5, ಆ ಥರ ಎಲ್ಲ. ಅದೇ 1938ರಲ್ಲಿ ಯೋಚನೆ ಮಾಡಿ, ಒಂದೊಂದು ಪೈಸಾಗಳಿಗೂ ನಾನು ನೋಡಿದ್ದೀನಿ ನಮ್ಮ ಮನೇಲಿ 1 ಪೈಸಾ, 2 ಪೈಸಾ, 3 ಪೈಸಾ ದುಡ್ಡುಗಳನ್ನೆಲ್ಲ. ಸೊ ಎಷ್ಟು ವ್ಯಾಲ್ಯೂ ಇರ್ತಾಯಿತ್ತು ಅಂತ. ಸೊ ಆಗಿನ ಕಾಲದ 30 ಲಕ್ಷ ಅಂದರೆ ಇವತ್ತಿನ ಕಾಲದ ಎಷ್ಟು ಲಕ್ಷ ಕೋಟಿ ನಾವು ಯಾರೂ ಊಹಿಸೋಕ್ಕಾಗಲ್ಲ. Because ನಾವು ಈ ಥರ ಯಾವುದು ದಾನ ಧರ್ಮ ಜನಗಳಿಗೋಸ್ಕರ ಅಂತ ಯಾರೂ ಇವತ್ತೊಂದು ದಿನ ಏನೂ ಮಾಡೋಕ್ಕಾಗ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ. ಅದೇನೇ ಮಾಡಿದ್ರೂ ನಮ್ಮ ಕರ್ನಾಟಕದ ಹಿರಿಮೆ, ನಮ್ಮ ಕರ್ನಾಟಕದ ದೈವ ಸಂಭೂತ ಮಹಾರಾಜರು ನಿಸ್ವಾರ್ಥ ಸೇವೆಯಿಂದ ಕಟ್ಟಿರೋ ಡ್ಯಾಮ್ ಇದು. ನೋಡಿ ಸೈಫನ್ ಗೇಟ್ಸ್. ನಾನು ಅಲ್ಲೇ ಇಳ್ಬಿಟ್ಟು ಹೋಗಿದ್ದೆ. ಅಲ್ಲಿ ಮೆಟ್ಲಿದೆ, ಅಲ್ಲೇ ಇಳ್ಬಿಟ್ಟು ಹೋಗಿದ್ದೆ ನಾನು. ಒಳ್ಳೆ ಅನುಭವ, ಸೂಪರ್.
ಈ ಶಿಂಷಾ ನದಿಯ ಮೀನನ್ನು ನಾನು ತಿಂದಿದ್ದೀನಿ. ಸುಮಾರು ಒಂದೊಂದು ಮೀನು ಇಲ್ಲ ಅಂದರೂ 3ರಿಂದ 4 kgಗಳಷ್ಟು ಬರುತ್ತೆ. ತುಂಬ ಟೇಸ್ಟಿಫುಲ್ ಆಗೂ ಇರುತ್ತೆ. ಹಾಗೂ ಅಲ್ಲಿ ನೋಡ್ತಾ ಇರ್ಬೋದು, ಸುಮಾರು ಒಂದು 5-6 ಜನ ಮೀನು ಹಿಡ್ಕೊಂಡು ಕೂತಿದ್ದಾರೆ. ಹಾಗೂ ಇಲ್ಲಿ ಕಟ್ಟೆ ಥರ ಏನು ಕಾಣ್ತಾ ಇದೆ, ಅದೇ ಆಟೋಮೆಟಿಕ್ ಒಂದು ಸೈಫನ್ ಗೇಟ್ಸಲ್ಲಿ ಈ ಕಡೆ ಕಾಣ್ತಾ ಇಲ್ಲ, ಆ ಕಡೆ 4 ಗೇಟ್ಸ್ ಇದೆ. ಸೊ ಡ್ಯಾಮು 78 ಅಡಿಯಷ್ಟು ಮೇಲ್ಗಡೆ ಬಂದಿದ ತಕ್ಷಣ ಆ ಕಡೆಯಿಂದ ನೀರು ರಿಲೀಸ್ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ಇನ್ನೂ ಜಾಸ್ತಿ ಆದಷ್ಟು ಇವಾಗ ಏನು ಹಿಂದ್ಗಡೆ ಮೇನ್ ಗೇಟಲ್ಲಿದೆ, ಸೊ ಅಲ್ಲಿಂದ ಗೇಟ್ಸ್ಗಳನ್ನ ಓಪನ್ ಮಾಡ್ತಾರೆ. ಇತ್ತೀಚೆಗೆ 2 ವರ್ಷದ ಕೆಳಗಡೆ ಸೈಫನ್ ಆಗಿತ್ತು, ಆವಾಗ ನೀರೆಲ್ಲ ಒಡ್ಕೊಂಡೋಗಿತ್ತು. ಇವಾಗ ಸುಮಾರು ಒಂದು 20 ಅಡಿಯಷ್ಟು ನೀರು ಖಾಲಿಯಾಗಿದೆ. ಅಲ್ಲಿ ಬ್ರಿಡ್ಜ್ ಸೆಂಟ್ರಲ್ಲಿರೋ ಒಂದೆರಡು ಸೈಫನ್ ಗೇಟ್ಸ್ ಏನಿದೆ ಅದು ಕೆಳಗಡೆ ಇಳಿಯೋಕ್ಕೆ ನನಗೊಂದು ಚಾನ್ಸ್ ಸಿಕ್ತು. ಇಳಿದ್ಬಿಟ್ಟು ನೋಡಿದೆ, ಪಾ ಏನು ಅನುಭವ ಅಂತೀರ. ಯಾಕಂದರೆ ಅಲ್ಲಿ ಇಳಿಯೋಕ್ಕೆ ಯೂಶ್ವಲಾಗಿ ಯಾರಿಗೂ ಪರ್ಮಿಷನ್ಸ್ ಇಲ್ಲ, ಪ್ಲಸ್ ಅದು ಸದಾ ಕಾಲ ನೀರಲ್ಲಿ ತುಂಬಿರೋವಂಥ ಜಾಗ. ಅಲ್ಲಿ ಎದುರುಗಡೆ ಆ ತೋಟದ ಮುಂದೆಗಡೆ ಏನು ಕಾಣ್ತಾ ಇದೆ, ನೀರಿನ ಹೊಂಡಗಳು ಕಾಣ್ತಾ ಇದೆ, ಅದು ಮೀನುಗಾರಿಕೆ ಇಲಾಖೆದು. ಅಲ್ಲಿ ನೋಡಿ ಒಂದು ಸ್ವಲ್ಪ ಸ್ವಲ್ಪ ಕಲ್ಯಾಣಿ ಥರ ಮಾಡಿ ಮೀನುಗಳನ್ನ ಸಾಕಣೆ ಮಾಡ್ತಾರೆ. ಹಾಗೂ ಅದ್ರ ಮುಂದೆ ಏನು ಕಾಣ್ತಾ ಇದೆ ಖಾಲಿ ಜಾಗಗಳೆಲ್ಲ, ಅದೆಲ್ಲ ಡ್ಯಾಮ್ ತುಂಬೋದಾಗ ಗೇಟ್ ಓಪನ್ ಮಾಡಿದ್ರೆ ಅದೆಲ್ಲ ನೀರಲ್ಲಿ ಆವೃತ್ತಿ ಆಗಿಬಿಟ್ಟಿರುತ್ತೆ. ಈ ಡ್ಯಾಮ್ ತುಂಬಿದಾಗ ಫಸ್ಟು ನೀರು ಹೊರಗಡೆ ಬರೋದೆ ಈ ಗೇಟ್ಸ್ಗಳಿಂದ. ನೋಡಿ, ಇದು ಪೂರ್ತಿ ಮುಚ್ಚೋಗ್ಬಿಡುತ್ತೆ. ಈ ನಾನೇನು ಬ್ರಿಡ್ಜ್ ನಿಂತ್ಕೊಂಡಿದ್ದೀನಿ, ಈ ಬ್ರಿಡ್ಜಿಗೆ ಟಚ್ ಆಗಿ ಆ ಕಡೆ ಹೊರಗಡೆ ಹೋಗುತ್ತೆ ನೀರು. ಈ ಹೊರಗಡೆ ಹೋದ ನೀರು ಬಂದು ಮದ್ದೂರ ಹತ್ರ ನಾವೇನು ಶಿಂಷಾ ನದಿ ಹರಿಯುತ್ತೆ ಅದೇ ನೀರೇ ಇಲ್ಲಿಂದ ಬರೋದು. ಸೊ ಇವಾಗ ಶಿಂಷಾ ನದಿಗೆ ಒಂದು ಕಾವೇರಿ ನೀರಿನ ಕನೆಕ್ಷನ್ ಕೂಡ ಕೊಟ್ಟಿದ್ದಾರೆ.
ಇವಾಗ ನೀರಿಲ್ಲ, ಬಟ್ ಆದಷ್ಟು ಒಂದು ಬೇರೆ ಒಂದು ಬ್ಲಾಕ್ಸ್ನ ಸಹಾಯದಿಂದ ನಾನು ಟ್ರೈ ಮಾಡ್ತೀನಿ. ಆ ನೀರು ತುಂಬಿ ಒಂದು ಸೈಫೋನ್ ಆಗ್ತಾರೋ ಒಂದು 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 ನೋಟ ಯಾವ ರೀತಿ ಒಂದು ಜೋರಾಗಿ ಕಾಣುತ್ತೆ ಅನ್ನೋದು ನಾನು ನಿಮಗೆಲ್ಲ ತೋರಿಸ್ತೀನಿ.